ಯೋಗಿ ಕೊಳ್ಳದತ್ತ ಪಯಣ. ಗೋಕಾಕ್ ನಗರದಿಂದ ಸುಮಾರು 8ರಿಂದ 8.5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಐತಿಹಾಸಿಕ ಮಹತ್ವ ಹೊಂದಿರತಕ್ಕಂಥ ಒಂದು ಸ್ಥಳ. ನಾನು ನಿಮ್ಮ Dr Santosh Shettar. ನಿಮ್ಮನ್ನು ಇವತ್ತು ಗೋಕಾಕ್ ತಾಲೂಕಿನ ಯೋಗಿ ಕೊಳ್ಳಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಅತ್ಯಂತ ಅದ್ಭುತವಾದಂತಹ ರುದ್ರರಮಣೀಯವಾದಂತಹ ಪ್ರಕೃತಿ ಸೌಂದರ್ಯವನ್ನು ಹೊಂದಿರತಕ್ಕಂತಹ ಒಂದು ಐತಿಹಾಸಿಕ ಕ್ಷೇತ್ರ ಇದು. ಹಲವಾರು ಅತ್ಯಂತ ಅದ್ಭುತವಾದಂತಹ ಔಷಧಿ ಸಸ್ಯಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಒಂದು ದಿವ್ಯ ಕ್ಷೇತ್ರ ಅಂತ ಹೇಳ್ಬೋದು. ಗೋಕಾಕದ ಪಕ್ಕದಲ್ಲಿರ್ತಕ್ಕಂತಹ ಯೋಗಿ ಕೊಳ್ಳಕ್ಕೆ ನಾವಿವತ್ತು ಬಂದಿದ್ದೇವೆ. ಅತ್ಯಂತ ಅದ್ಭುತ ರಮಣೀಯ ಸ್ಥಾನದಲ್ಲಿರ್ತಕ್ಕಂತಹ ಒಂದು ಐತಿಹಾಸಿಕ ಕ್ಷೇತ್ರ ಯೋಗಿಕೊಳ್ಳ. ಹಲವಾರು ಔಷಧಿ ಸಸ್ಯಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಒಂದು ದಿವ್ಯ ಕ್ಷೇತ್ರ ಯೋಗಿಕೊಳ್ಳ. ತಾವು ನೋಡ್ತಾ ಇರ್ಬೋದು, ಪುನರ್ನವದ ಅತ್ಯಂತ ವಿರಳಾತಿ ವಿರಳ ಒಂದು ರೂಪ. ನಾವು ತಂದಿರತಕ್ಕಂಥ ಹಣ್ಣು ಕಾಯಿಗಳನ್ನು ಆಂಜನೇಯ ಸ್ವಾಮಿ ತಾನೇ ಇಸಿದುಕೊಂಡು ತಿಂತಾ ಇರ್ತಕ್ಕಂಥದ್ದು. ನಮ್ಮದು ಲೋಕಾಪುರ ಗುರುಗಳ, ಎಷ್ಟು ವರ್ಷ ಹಳಿದಿರ್ಬೋದು ಅನ್ಸತ್ರಿ ನಿಮ್ಮ ಅಂದಾಜು ಪ್ರಕಾರ?
ಈಗ ಹಳೇದಂದ್ರೆ ನೋಡ್ರಿ, ನಾವಿಲ್ಲಿ ಅರ್ಚಕರಾಗಿ ಬಂದ ಕೇಸಿಂದ 1126ನೇ ಇಸ್ವಿ ಒಳಗೆ ಬಂದಾರ ನಮ್ಮ ಪೂರ್ವಜರು.
ಹ್ಞೂ ರೀ ಗುರು.
ಇನ್ನು ಬರೋ 26ನೇ ಇಸ್ವಿಗೆ 900 ವರ್ಷ ಆಯ್ತು ನಾವು ಬಂದ.
93 ರೀ?
900 ವರ್ಷ ಆಯ್ತು.
900 ವರ್ಷ. ಹ್ಞೂ ರೀ.
ನಾವು ಇಲ್ಲಿ ಅರ್ಚಕರಾಗಿ ಹಾಂ, ನಂದು 19ನೇ ತಲೆಮಾರು.
ನೀವ ಬಂದ್ರಿ? ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ನಮ್ಮ ಪೂರ್ವಜರು ಬಂದು ನಮ್ಮದು ಮೂಲತಃ ಮಧ್ಯಪ್ರದೇಶ ಉಜ್ಜಯಿನಿ ಮಹಾಕಾಳೇಶ್ವರ ಪೀಠದಿಂದ ಬಂದವರು ನಾವು.
ಹ್ಞೂ ರೀ ಗುರು, ಹ್ಞೂ ರೀ, ಹ್ಞೂ ರೀ.
ನಮ್ಮ ಪೂರ್ವಜರು ಬಂದ ಕೇಸಿಂದ ಇಲ್ಲೇ ನೆಲೆಸಿ ಈ ದೇವಸ್ಥಾನ ಇಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಉಗಮ ಸ್ಥಾನ ಅಂತ ಹೇಳ್ತಾರೆ.
ಶ್ರೀಶೈಲ ಮಲ್ಲಿಕಾರ್ಜುನ ಉಗಮ ಸ್ಥಾನ ಇದೆ ರೀ.
ಉಗಮ ಸ್ಥಾನ ಇದೆ. ಇಲ್ಲಿಂದ 7 ಬೆಟ್ಟ ದಾಟಿ ಕೇಸಿಂದ ಶ್ರೀಶೈಲ ಬೆಟ್ಟಕ್ಕೆ ಹೋಗ್ಯಾನ ಅಂತ ಹೇಳ್ತಾರೆ.
ಪ್ರತೀತಿ. ಹಾಂ ರೀ.
ಆದ್ರೆ ಇಲ್ಲೇ ಮಲ್ಲಿಕಾರ್ಜುನ ಹೆಂಗ ಉತ್ಪತ್ತಿ ಆದ, ಹೆಂಗ ಆತಂದ್ರ, ಇಲ್ಲಿ ಮ್ಯಾಲ ಒಂದ ಸಿಂಧಿ ಕುರುಬ ದೇಶಕ್ಕೆ ಸಂಬಂಧಪಟ್ಟಂತ ಒಂದು ಅಡಗುದಾನ ಅಂತಿದೆ ಇಲ್ಲಿ.
ಸಿಂಧಿ ಕುರ್ಬೆಟ್ಟ. ಹ್ಞೂ ರೀ.
ಹಾ, ಸಿಂಧಿ ಕುರುಬ ದೇಸಾಯಿಗೆ ಸಂಬಂಧಪಟ್ಟಂತ ಇಲ್ಲಿ ಮ್ಯಾಲ ಗುಡ್ಡದಾಗಿದೆ ಅದು.
ಹ್ಞೂ ರೀ ಗುರು.
ಅವರ ಆಕಳ ಹಿಂದಿನಾಗಿಂದ ಒಂದು ಆಕಳ ಹುಟ್ಟ ಬರಳ ಆಕಳ ಇಲ್ಲಿ ಮ್ಯಾಲ ಬಂದು ಹಾಲು ಸುರಿಸ್ತಾ ಇತ್ತು ಅಂತದು.
ಹ್ಞೂ ರೀ.
ಅದು ಎಷ್ಟೋ ದಿವಸಗಳು ಹಂಗ ಸುರಿಸ್ತಾ ಹೋದ ಟೈಮ್ದಾಗ ಅದು ಮುಂಜಾನೆ ಬೆಳಿಗ್ಗೆ ಬಿಟ್ಟು ಕೂಡಲೇ ಹೋಗೋದು, ಸಾಯಂಕಾಲ ಎಲ್ಲ ದನಗಳು ಬಂದು ಲಾಸ್ಟ್ ಲೇಟ್ ಮಾಡಿ ಬರ್ತಾ ಇತ್ತು.
ಬರ್ತಿತ್ತು. ಹ್ಞೂ ರೀ.
ಆ ನಂತರ ಹಿಂಗೆ ಲೇಟಾಗಿ ಬಂದ ಕೂಡಲೇ ಒಂದ್ಸಲ ದೇಸಾಯರಲ್ಲೇ ಅಡಗುದಾನಕ್ಕ ವಿಸಿಟ್ ಕೊಟ್ಟಾಗ, ಯಾಕೆ ಹಿಂಗೆ ಯಾಕೆ ಬಂದೈತಿ, ಲೇಟ್ ಮಾಡಿ ಬಂದೈತಿ, ಇಲ್ಲ ದಿನ ಹಿಂಗೆ ಮಾಡೈತಿ ಅನ್ನೋದು ಕೂಡ ಎಲ್ಲಿ ಹೋಗ್ತೈತಿ ಏನು ಮಾಡ್ತೈತಿ ನೋಡು ಅಂತೇಳಿ ಒಂದು 4 ಮಂದಿ ನೇಮಿಸ್ಬಿಟ್ರು ಅವ್ರು.
ಹ್ಞೂ ರೀ ಗುರು.
ಆಗ ಅವ್ರು ಒಂದು ತಿಂಗಳಾನ್ ತಿಂಗಳು ಹುಡುಕಿದಾಗ ಇಲ್ಲಿ ಬಂದ ಕೂಡಲೇ ಗುಡ್ದಾಗ ಮಾಯ ಆಗಿಬಿಡೋದು ಅದು ಆಕಳ. ಇಲ್ಲಿ ಗುಡ್ದಾಗ ಬರಾಕ ಹಾದಿನೇ ಇಲ್ಲ.
ಹಾದಿಲ್ಲ.
ಹ್ಞೂ ರೀ.
ಅದನ್ನ ಪತ್ತೆ ಹಚ್ಕೊಂಡು ನೋಡಿ ಮ್ಯಾಲ ಒಂದು ಹುತ್ತ, ಹುತ್ತದ ಮ್ಯಾಲೆ ಕಾಲು ಚಾಚಿ ನಿಂತಿತ್ತ ದಾರಿ, ಹಂಗೆ ಹಾಲು ಬೀಳ್ತಾ ಇದ್ವು ಅಂತ ಅದನ್ನು ಹೋಗಿ ದೇವಸ್ಥಾನಕ್ಕೆ ಹೇಳ್ಯಾರು. ಅಲ್ಲಿ ಬಂದು ಹುತ್ತ ಆಗದ್ ನೋಡ್ಯಾರ, ಅಲ್ಲೇನಿಲ್ಲ. ಇಲ್ಲಿ ಕೆಳಗಡೆ ಬರ್ಬೇಕಾದ್ರೆ ದಾರಿ ಇಲ್ಲ, ದಾರಿ ಒಟ್ಟು ಗುಡ್ದಾಗ ಹೆಂಗೋ ಆ ದಾರಿ ಮಾಡ್ಕೊಂಡು ಬಂದ ಕೈಯಿಂದ ಆಗದ್ ನೋಡಿ ಅಲ್ಲೂ ಇಲ್ಲ.
ಹ್ಞೂ ರೀ.
ಇಲ್ಲಿ ಮಧ್ಯೆ ಬರ್ಬೇಕಾದ್ರೆ ಒಂದು 50 60 ಹಲ್ಲಿನ ಏನೇ ಮೆಚ್ಚಣಿಕೆ ಮಾಡ್ಕೊಂಡು ಮ್ಯಾಲ ಐತಿ. ಇಲ್ಲೇ ಉದ್ಭವಲಿಂಗ ಇದೆ. ಈ ಮೂರ್ತಿ ಇದೆಯಲ್ಲ, ಈ ಮೂರ್ತಿ ಕೆಳಗಡೆ ಉದ್ಭವಲಿಂಗ ಇದೆ.
ಹ್ಞೂ ರೀ. ಗುರುಗಳೇ, ಗ್ಲಾಸ್ ಟೈಪ್ ಕಾಣ್ತಲ್ಲ, ಅದ್ರ ವಿಶೇಷ ಏನು ರೀ ಅವು?
ಇದು ನಕ್ಷತ್ರಗಳವು.
ನಕ್ಷತ್ರ ಅಲ್ರಿ?
ನಕ್ಷತ್ರ ಮಾಲೆಗಳವು.
ಹೋ ಹೋ ಹೋ.
ಅವೇನೈತಿ, ಆ ದುಷ್ಟರನ್ನ ಸಂಹಾರ ಆಯಾ ನಕ್ಷತ್ರಕ್ಕೆ ಸಂಹಾರ ಮಾಡ್ಕೊಂಡು ಮಾಲೆ ಮಾಡಿ ಹಾಕೊಂಡಿರ್ತಾನಲ್ಲ ಪರಮಾತ್ಮ, ಅವನ ನಕ್ಷತ್ರಗಳನ್ನ ಅಲ್ಲಿ ಇಟ್ಟು ಬಿಟ್ಟಾರ ಅವನು.
ಹ್ಞೂ ರೀ. ನಾವು ಇಷ್ಟು ಇದನ್ನ ನೋಡಿವ್ರಿ ಗುರುಗಳ ಕ್ಷೇತ್ರ ಫಸ್ಟ್ ಟೈಮ್ ನೋಡತ್ತೇನ್ರಿ ನಾ ನಕ್ಷತ್ರ ಮಲ್ಲಿ.
ಫಸ್ಟ್ ಟೈಮ್ ಇವೇನೈತ್ರಲ್ಲ, ಇಲ್ಲಿ ಕೆಳಗಡೆ ಉದ್ಭವ ತನ್ನಿಂದ ತಾನ ಉದಯ ಆದಂಥ ಈಶ್ವರಲಿಂಗ ಇದೆ ಇಲ್ಲಿ.
ಇದ್ರ ಕೆಳಗೆ ರೀ.
ಶ್ರೀಶೈಲದಾಗ ಏನಿದೆಯಲ್ಲ ಅಷ್ಟೇ ಲಿಂಗ ಇದೆ, ಅದೇ ಕಲ್ಲು ಬಂಡಿಲಿ ಉದ್ಭವ.
ಹ್ಞೂ.
ಅದ್ರ ಕೆಳಗಡೆ ಗಂಗಾಜಲ ಇದೆ.
ಗಂಗಾಜಲ, ಹ್ಞೂ ರೀ.
ಗಂಗಾಜಲ, ಈ ಗಂಗಾಜಲದ ಮೇಲೆ ಅವನು ಕೂತಿದ್ದಾನೆ ಇಲ್ಲಿ, ಶಿವ ಕೂತಿದ್ದಾನೆ.
ಶಿವ, ಹ್ಞೂ ರೀ ಗುರು, ಹ್ಞೂ.
ಆ ಟೈಮ್ದಾಗ ಇಲ್ಲಿ ಗುತ್ತ ಹೊಡೆದು ನೋಡಿದಾಗ ಶಿವಲಿಂಗ, ಶಿವಲಿಂಗ ಕಂಡು ಬಂದೈತಿ.
ಶಿವಲಿಂಗ ಕಂಡು ಬಂತ್ರಿ ಗುರು.
ಆಗ ಎಷ್ಟೋ ಹೆಚ್ಚ ಇಲ್ಲಿ ನಾನು ನೆಲೆಸಿದನು ಇಲ್ಲಿ ಅದ ನೋಡೋದು ಯಾರಿಗೆ ಪ್ರತೀತಿ ಗೊತ್ತೇ ಇಲ್ಲ.
ಹ್ಞೂ ರೀ ಗುರು.
ಆ ಶಿವಲಿಂಗ ಪತ್ತೆ ಆಯಿತು. ಆ ನಂತರ ಹಂಗೆ ಮಂದಿ ಬರಾಕತ್ರು ಹೋಗಾಕತ್ರು, ಎಲ್ಲ ಪೂಜೆ ಪುನಸ್ಕಾರ ನಡೆದು ನಡೆದು ಕೂಡ ಅಂದ್ರೆ ಹಿಂಗೆ ಆಗ ಎಲ್ಲ ಕಡೆ ಶ್ರೀಶೈಲದಾಗಿಂದ ಒಂದು ಅವ ಅಲ್ಲಿ ಪವಾಡ ಮಾಡ್ಕೋತ ನಡೆದದ್ದಲ್ಲಿ.
ಹ್ಞೂ ರೀ ಗುರು.
ನಡೆದ ಟೈಮ್ದಾಗ ಅಲ್ಲಿ ಹೋಗ್ಬೇಕಂತ ಒಬ್ಬ ಭಕ್ತ ಹೋಗೋ ಟೈಮ್ ಮಧ್ಯ ದಾರಿ ಒಳಗೆ ಅವ ಆ ಕಡೆ ಹೋಗಾಕು ಆಗದ, ಈ ಕಡೆ ಬರಾಕು ಆಗದ, ನಡು ರಸ್ತೆ ಒಳಗೆ ಜಂಗಲ್ದೊಳಗೆ ಸಿಕ್ಕ ಭಾಳ ನರಳಾಡೆ, ಏನು ಪರಮಾತ್ಮ ನನಗಿಂತ ಕಷ್ಟ ತಂದು ನಾನು ಇತ್ತು ನಿನ್ನ ದರ್ಶನ ಮಾಡೋ ಭಾಗ್ಯ ಅಂತ ನನಗೆ ಸಿಗ್ತೈತಿಲ್ಲ ಯಾಂಬಲ. ಅದಕ್ಕೆ ಇವತ್ತು ಏನು ಆಕೈತಿ ಆಕೈತಿ ಎಲ್ಲೇ ಜಂಗಲ್ ಮಲ್ಕೊಂಡು ಸಪ್ಪಣದಲ್ಲಿ ಒಂದು ಮುದುಕನ ವೇಷದಲ್ಲಿ ಬಂದ ಕೇಸಿಂದ, ಏನಪ್ಪ ಇಷ್ಟು ಕಟ್ಟ ತೊಗೊಂಡು ಇಲ್ಲಿ ಯಾಕೆ ಬರ್ತೀನಿ, ನಿನ್ನ ಊರ ಪಕ್ಕದಲ್ಲಿ ನಾನು ಉಗಮ ಸ್ಥಾನ ಇದೆ, ಅಲ್ಲೇ ಬಂದು ನನ್ನ ದರ್ಶನ ತೊಗೋಬೋದಲ್ಲ ನೀನು ಅಂತ ಹೇಳ್ಕೈಂದ ಹೇಳಿಕೈಂದ ಹೋಗಿಬಿಟ್ಟಂತ ಅವನು. ಅವ ಎತ್ತರ ಆದಾಗ ಆಗ ನೋಡ್ತಾನ, ಈ ಗುಡ್ದಾಗ ಎಲ್ಲಿ ಐತಿಪ್ಪ ಶಿವಲಿಂಗ ಮಲ್ಲಿಕಾರ್ಜುನ ಉಗಮ ಸ್ಥಾನ ಎಲ್ಲೈತಿ ಎಲ್ಲೈತಿ ಹುಡುಕ್ಯಾಡ್ದಾಗ ಇಲ್ಲಿ ಐತಿ ಅಂತ ಗೊತ್ತಾದ ಬಳಿಕ ಮಲ್ಲಿಕಾರ್ಜುನ ಇಲ್ಲೇ ಅದಾನ ಅಂತೇಳಿ ಅವಾಗಿಂದ ಸಿಂಧಿಗೌಡ ದೇಸಾಯಿ ಈ ದೇವಸ್ಥಾನ ಎಲ್ಲ ಒಂದು ಸ್ವಲ್ಪ ಡೆವಲಪ್ ಮಾಡಿ ಬರ್ತಾ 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 ಜನಸಂಖ್ಯೆ ಗೊತ್ತಾಗಿ ಈಗ ಕೆಲವೊಂದು ಮಂದಿ ಗೊತ್ತಾಗ್ತಾ ಇದೆ.
ಹ್ಞೂ ರೀ ಗುರು.
ಆದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಉಗಮ ಸ್ಥಾನ ಇದು ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ರೀ, ಗೊತ್ತಿಲ್ಲ ಗೊತ್ತಿಲ್ಲ.
ಈಗ ಸ್ವಲ್ಪ ಗೊತ್ತಾದ ಆದ್ರೆ ಈಗ ಯಾವ್ದು ಸರಿ ಕೆಲವು ಮಂದಿ ಶ್ರೀಶೈಲಕ್ಕೆ ಯಾರಿಗೂ ಹೋಗಕ್ಕೆ ಆಗೋದಿಲ್ಲಲ್ಲ, ಅವ್ರು ಇಲ್ಲಿ ಬಂದು ದರ್ಶನ ತೊಗೊಂಡ ಈಗ ಶ್ರೀಶೈಲಕ್ಕೆ ಹೋದ್ಬೇಕಾದ್ರೂ ಇಲ್ಲಿ ಬರ್ತಾರೆ, ಹೋಗ್ಬೇಕಾದ್ರೂ ಇಲ್ಲಿ ಬಂದ ಶ್ರೀಶೈಲಕ್ಕೆ ಹೋಗ್ತಾರೆ.
ಅವ್ರು ಇಲ್ಲಿ ಬರ್ತಾರೆ ರೀ. ಬಂದವು.
ಈ ಭಾಗದ ಜನ ಕೆಲವೊಂದು ಮಂದಿ ಗೊತ್ತಿದ್ದವ್ರು, ಗೊತ್ತಿಲ್ಲದವ್ರಿಗಂತೂ ಇಲ್ಲ ಇಲ್ಲ ಪಾಪ.
ಹ್ಞೂ ರೀ ಗುರು. ಇಲ್ಲ ಇಲ್ಲ, ಈಗ ನಮ್ಗೆ ಗೊತ್ತಿರಲಿಲ್ಲ ರೀ ಗುರುಗಳ.
ಹ್ಞೂ ಹ್ಞೂ ಹಾಂ ಹಾಂ
ನಾವು ಲೋಕಾಪುರದವ್ರು ರೀ. ಇಲ್ಲಿ ಬರ್ಬೇಕನ್ನೋದಕ್ಕೆ ಭಾಳ ದಿವಸ ಆಗಿತ್ತು ರೀ.
ಹೌದೌದು. ಇಲ್ಲೇ ನೋಡ್ರಿ, ಅವ ತನ್ನ ಸ್ನಾನಕ್ಕ ಬೇಕಂತೇಳಿ ಇಲ್ಲಿ ಗುದ್ದಿ ಕೈಯಿಂದ ಗಂಗಾಜಲ ಇಲ್ಲಿ ಉತ್ಪತ್ತಿ ಮಾಡ್ಯಾನ ನಾವು. ಗಂಗಾಜಲ ಅದು ಪವಿತ್ರ ತೀರ್ಥ ಅದು.
ಹೌದಾ? ಹೌದು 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 ರೀ.
ಆ ತೀರ್ಥದಲ್ಲಿ ನೋಡ್ರಿ ಇವತ್ತು ಯಾವ್ದಾರು ರೋಗಿ ಇರಲಿ ಅವನು ಸ್ನಾನ ಮಾಡ್ಕೊಂಡ ಪ್ರತಿನಿತ್ಯ ಒಂದು ಚಮಚ ನೀರು ತೊಗೊಂಡ್ರೆ ಅವನ ಶರೀರ ಅಗದಿ ಗುಣವಾಸಿ ಆಗುವಂಥ ಒಂದು ತೀರ್ಥ ಅದು.
ಹ್ಞೂ ರೀ ಗುರು. ಹೋ ಹೋ.
ಆದರೆ ಯಾವ ಕಲ್ಮಶನೂ ಇಲ್ಲ ನೀರಲ್ಲಿ, ಅಟ್ಟ ಪವಿತ್ರ ನೀರೇ ಇದೆ ತೀರ್ಥ.
ಹೌದಲ್ಲ ಗುರು, ಹ್ಞೂ ರೀ.
ಹೊಂಡ ತಗೊಳ್ರಿ, ಅದನ್ನು ತೋರಿಸ್ರಿ ಅದನ್ನು.
ತೊಗೋತೇನೆ ಗುರು, ಹ್ಞೂ ರೀ.
ಇದೆಲ್ಲ ನಿಸರ್ಗ ಹ್ಯಾಂಗಿದೆ ಗೊತ್ತಾ? ಈ ಪರಮಾತ್ಮ ಇಲ್ಲಿ ಬಂದು ನೆಲೆಸ್ಬೇಕಾದ್ರೆ ಆದಿಶೇಷನ ನಿಸರ್ಗ ರೂಪದಲ್ಲಿ ಇದೆಲ್ಲ ಆದಿಶೇಷ ಇದೆ.
ಹ್ಞೂ.
ಬಂಡೆಗಲ್ಲು ಏನಿದೆಯಲ್ಲ ಆದಿಶೇಷ, ಆದಿಶೇಷ ರೂಪದಲ್ಲಿ ಬಂಡೆ ನಿಸರ್ಗ ಒಂದು ನಿರ್ಮಾಣ ಆಗಿಬಿಟ್ಟಿದೆ.
ಆದಿಶೇಷನ್, ಹಾಂ, ಆದಿಶೇಷನ್ ರೂಪದಾಗ ಐತ್ರಿ ಅದು. ಹೌದು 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 ಹೌದು.
ಅವನ ಹೃದಯದಲ್ಲಿ ವಿರಾಜಮಾನರಾಗಿ ಕುಳ್ತಾನ ಪರಮಾತ್ಮ.
ಕರೆನ ಕರೆನ, ಸತ್ಯವಾದ ಮಾತು, ಭಾಳ ಸತ್ಯವಾದ ಮಾತು.
ಅವನ ಮಳೆ ಗಾಳಿ ತಾಕದಂಗ ರಕ್ಷಾ ಕವಚವಾಗಿ ಆದಿಶೇಷ ನಿಂತು ಬಿಟ್ಟಾನ.
ಆದಿಶೇಷನ. ಹೌದು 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 ಹೌದು.
ಎಷ್ಟಂತೂ ನಾವು ಹೇಳೋದು ಸಾಧ್ಯ.
ಹಾಂ ಹಾಂ, ಹೌದು ಹೌದು
ಮತ್ತು ಈ ದೇವಸ್ಥಾನದ ಪವಾಡ ಸಣ್ಣ ಪವಾಡ ಇಲ್ಲ. ಅಲ್ಲಲ್ಲೇ ಭಕ್ತರಿಗೆ ಹೋಗಿ ಹೋಗಿ ತನ್ನ ಕಷ್ಟ ಏನೈತಿ ಭಕ್ತರ ಕಷ್ಟ ಪರಿಹಾರ ಮಾಡ್ಕೋತ, ತನಗೇನು ಬೇಕು ಭಕ್ತರಿಂದ ಅದನ್ನೆಲ್ಲ ಕೇಳ್ಕೋತ ಅದನ್ನೆಲ್ಲ ಮಾಡ್ಕೋತ ಬಂದಾನ.
ಹೌದು ಹೌದು.
ಆದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಇಲ್ಲಿ ಅದಾನ ಅನ್ನೋದು ಈಗ ಕೆಲವೊಂದು ಮಂದಿ ಗೊತ್ತಾಗ್ತಾ ಇದೆ.
ನಮ್ಮ ಯೂಟ್ಯೂಬ್ ಜನರಿಂದನೂ ಭಾಳಷ್ಟು ಮಂದಿ ಗೊತ್ತಾಕೈತೆ ಗುರುಗಳೇ.
ಗೊತ್ತಾಗಿ ಈಗ ಬಂದ ಕೈ ಜಮಖಂಡಿ ತಾಲೂಕದ ಮಂದಿ ಗೊತ್ತಿಲ್ಲ, ಅವರು ಯೂಟ್ಯೂಬ್ ತಗೊಂಡು ಹಾಕ್ಬೇಕಾದ್ರೆ ಸಾಲುಗಟ್ಟಿ ಜನ ಬಂದ್ರು ಇಲ್ಲಿ.
ಕರೆನ ಕರೆನ ಕರೆನ.
ಒಂದು ತಿಂಗಳಾನ್ ತಿಂಗ್ಳಿಗೆ ನಮಗೆ ದರ್ಶನ ತೀರ್ಥ ಕೊಡೋದು ವಜ್ಜೆ ಆಗಿಬಿಡ್ತು ಜನಕ್ಕೆ, ಅಷ್ಟು ಜನ.
ವಾಜಾಗ್ಯದ. ಈಗ ಈಗ ನಮ್ಮಲ್ಲಿ ಹಂಗೆ ಆಕತ್ತಲ್ರಿ ಗುರುಗಳೇ.
ಮತ್ತು ಈಗ ಏನು ನೋಡ್ರಿ, ಈಗ ಸದ್ಯ ನಿಮ್ಗೆ ಹೇಳ್ಬೇಕಂದ್ರೆ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ನೀವು ಅಗದಿ ಸರಳವಾಗಿ ಹೋಗ್ಬೋದು. ಅಲ್ಲಿ ಗುಡಿ ದರ್ಶನ ಮಾಡ್ಬೋದು.
ಹೌದು ಹೌದು ರೀ.
ಇಲ್ಲಿ ಬರ್ಬೇಕಾದ್ರೆ ಏನೈತಿಲ್ಲ, ನಿಮ್ಮ ಶ್ರದ್ಧಾ ಭಕ್ತಿ ಇದ್ರೆ ಮಾತ್ರ ಇಲ್ಲಿ ಮ್ಯಾಲೆ ಹತ್ತಿ ಬರಕ್ಕೆ ಸಾಧ್ಯ ಐತಿ.
ಗುಡ್ಡ ಹತ್ತಿ ಬರ್ಬೇಕು. ಹೌದು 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 ಹೌದು.
ಮತ್ತು ಅಲ್ಪ ಭಕ್ತಿ ಇಟ್ಕೊಂಡು ಬಂದ್ರೆ ಇಲ್ಲಿ ಮ್ಯಾಲ ಅವ್ನು ಕರ್ಕೊಳ್ಳೋದೇ ಇಲ್ಲ ಅವನು.
ಹತ್ತಾಕ ಬರೋದಿಲ್ಲ ರೀ ಗುರು, ಕರೆನ.
ಈಗ 120 ವರ್ಷದವ್ರು ಇಲ್ಲಿ ಬರ್ತಾರೆ, ಇಲ್ಲಿ ಹತ್ತಿ ಬರ್ತಾರೆ, ಆಗ ಭಕ್ತಿ ಇಟ್ಕೊಂಡು ಬರ್ತಾರೆ ಪರಮಾತ್ಮ ದರ್ಶನ ಮಾಡ್ಕೋಬೇಕಂತೇಳಿ.
ಹೌದು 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 ಹೌದು. ಕರೆನ ಗುರು.
ಕೆಲವೊಬ್ರಿಗೆ ಆಗೋದಿಲ್ಲ.
ಹೌದು ಹೌದು ರೀ.
ಈಗ ಅವನ ಸ್ನಾನಕ್ಕೆ ಎಲ್ಲ ಕಡೆ ತಣ್ಣೀರು ಸ್ನಾನ ಆಗುತ್ತೆ, ಇಲ್ಲಿ ಬಿಸಿನೀರು ಸ್ನಾನ ಅವನಿಗೆ.
ಬಿಸಿನೀರು ಸ್ನಾನ ರೀ.
ಬಿಸಿನೀರು ಸ್ನಾನ ಎರಡು ಎಳೆ ಪೂಜೆ ಆಗುತ್ತೆ, ಎರಡು ಎಳೆ ಬಿಸಿನೀರಿನಲ್ಲೇ ಸ್ನಾನ ಅವನಿಗೆ.
ಬಿಸಿನೀರು ಸ್ನಾನ ರೀ.
ಅವನು ಒಬ್ಬರು ಭಕ್ತರ ಮನೆಗೆ ಹೋಗಿ ಹುಚ್ಚರ ವೇಷ ಹಾಕೊಂಡು ಒಟ್ಟು ಅವ ಏನು ಬೇಕಲ್ಲ, ಏಪ ಹುಚ್ಚು ಎಟ್ಟು ನಾರಾಕತ್ತಾನ ಹೊಲಸ ಅಂತೇಳಿ ನನಗೆಲ್ಲ ಮಂದಿ ಕಲ್ಲು ಒಯ್ಯಾಕತ್ತಾರ, ಅದಕ್ಕೆ ನಾನು ಬಿಸಿನೀರಲ್ಲಿ ಸ್ನಾನ ಮಾಡಿಸೋದು ಭಕ್ತರ ಮನೆಗೆ ಹೋಗ್ಯ ನಾವು.
ವಾ.
ಮಾಡಬಾರಪ್ಪ ಬಿಸಿನೀರು ಕಾಯಿಸಿ ಕೊಡ್ತೀವಿ ಅಂದ್ರೆ ಇಲ್ಲಿ ಮಾಡ್ದಲ್ಲ ನಾನು ಉಗಮ ಸ್ಥಾನ ಅಲ್ಲಿ ಐತಿ, ಅಲ್ಲಿ ಹೋಗಿ ಮಾಡೋಣ. ಎಲ್ಲೈತಿ ಉಗಮ ಸ್ಥಾನ? ನೀರಿನ ಗುಂಡೆ ಹೊತ್ಕೋ ಬಾ ನಾನು ನಿಂಬಲ್ಲಿ ಅಂತಂದ. ನಾವು ದಾರಿಲೇ ಬರ್ಬೇಕಾದ್ರೆ ಕಾಣೋದು ಮಾಯವಾಗೋದು, ಕಾಣೋದು ಮಾಯವಾಗೋದು. ಆಗ ಅವ ಗಾಬರಿಗೊಂಡ, ನೀ ಯಾರು ಅನ್ನೋದು ನಿನ್ನ ನಿಜ ರೂಪ ತೋರಿಸು, ಇಲ್ಲದ್ರೆ ನಿನ್ನ ಎಡವಿ ಒಳಗೆ ನಾನು ಪ್ರಾಣ ಬಿಟ್ಟು ಬಿಡ್ತೀನಿ ಅಂತ ಹೇಳ್ಬಿಟ್ಟ ನಾವು. ಹಂಗಾರ ಸ್ನಾನ ಮಾಡಿಸ್ಬಾ ಅಂತ ಈ ಗವಿ ಒಳಗೆ ಶಿವಲಿಂಗ ಐತಲ್ಲ, ಸ್ನಾನ ಮಾಡಿಸ್ಬಾ ಅಂತ ಲಿಂಗದೊಳಗೆ ಮಾಯ ಆಗಿಬಿಟ್ಟಾನ. ಅಂದಿನಿಂದ ಇಂದಿನವರೆಗೆ ಬಿಸಿನೀರು ಸ್ನಾನ ಅವನಿಗೆ.
ಬಹುಶಃ ಜಗತ್ತಿನ ಫಸ್ಟ್ ಮೊಟ್ಟ ಮೊದಲ ಶಿವಲಿಂಗ ಬಿಸಿನೀರು ಸ್ನಾನ.
ಶಿವಲಿಂಗ, ಬಿಸಿನೀರು ಸ್ನಾನ ಇವನಿಗೆ.
ಹ್ಞೂ ರೀ ಗುರು.
ಈ ಸದ್ದ ಆದ್ರೆ ಎರಡು ವೇಳೆ ಬಿಸಿನೀರು ಸ್ನಾನ. ಇಲ್ಲಿ ಅಲ್ಲಿ ವಿನಾಯಕದನ ಸುಬ್ರಹ್ಮಣ್ಯ ಇಲ್ಲ, ವಿನಾಯಕ ಆ ಸುಬ್ರಹ್ಮಣ್ಯ ಸಂಚಾರ ಹೋಗ್ಯಾನ ಅವನು.
ಹ್ಞೂ ರೀ ಗುರು. ಹೋಗ್ಯಾನ ಗುರು, ಹೋಗ್ಯಾನ.
ಅವ ಇಲ್ಲೇ ಅವ್ರ ತಾಯಿ ತಂದೆನ ಸುತ್ತ ಇಲ್ಲೇ ಕೂತ್ ಬಿಟ್ಟಾನ. ಪಾರ್ವತಿ ಇಲ್ಲೇ ಅದಾಳ, ಅವ ಇಲ್ಲೇ ಅದಾನ.
ಪಾರ್ವತಿ ಇದೆ. ನಾ
360 ಮೆಟ್ಟಿಲುಗಳನ್ನೇರಿ
7 ಬೆಟ್ಟಗಳನ್ನು ದಾಟಿ 300.
7 ಬೆಟ್ಟಗಳನ್ನ ದಾಟಿ 360 ಮೆಟ್ಟಿಲುಗಳನ್ನೇರಿ ನಿನ್ನ ದರ್ಶನಕ್ಕೆ ಕಾಯುತ್ತಿರುವ ಭಕ್ತರನ್ನ ಕಣ್ತೆರೆ ನೋಡು ಶಿವ.
ಹ್ಞೂ.
ಆದಿಶೇಷನ ನಿನಗೆ ನಿಸರ್ಗ ರೂಪದಲ್ಲಿ ನಿಂತ ಅವನೇ ನಿನಗೆ ಬಿಸಿಲು ಗಾಳಿ ತಕ್ಕದಂತೆ ರಕ್ಷಾ ಕವಚವಾದ. ನಿನಗೆ ಸ್ನಾನಕ್ಕೆ ಗಂಗೆಯನ್ನೇ ಪಕ್ಕಕ್ಕೆ ಧರೆಗೆ ತಂದ ಶಿವ ನೀನೇ.
ತಗೊಂಡ್ರಿ ಬಿಸಿನೀರು.
ಆಗ ತಂದೇನು ಕೊಟ್ಟಾರ ಅವ್ರ, ಈಗ ಇಲ್ಲೇ ಕಾಸ್ತಾ ಇದ್ದೀವಿ ನೀರು.
ಹ್ಞೂ ರೀ. ಫಸ್ಟ್ ಇವ್ರ ಮನೆತನದಿಂದನೇ ಬಂತು.
ಇವ್ರ ಮಣಿತನದಿಂದ ನೀರು ಬಂದ ಬಿಸಿನೀರು.
Okay okay.
ಇವ್ರ ಮಣಿತನ ಅಲ್ಲಿಂದ ತಂದ ಕೇಸಿಂದ ಇಲ್ಲೇ ಬಿಸಿನೀರು ಸ್ನಾನ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೆ ಬಿಸಿನೀರು ಸ್ನಾನ ಅವನಿಗೆ, ತಣ್ಣೀರು ಸ್ನಾನ.
ಇಂಥ ಅದ್ಭುತವಾದ ಸ್ಥಳ ನೀವು ಎಲ್ಲೇ ಹೋದ್ರೂ ಸಿಗೋದಿಲ್ಲ, ಸಿಗುದಿಲ್ಲ.
ಸಿಗುದಿಲ್ಲ ಗುರುಗಳ, ಭಾರಿ ವಿಚಿತ್ರ.
ಇಂಥ ಅದ್ಭುತವಾದ ಸ್ಥಳ ಇತ್ತ ನಿಸರ್ಗ. ಮತ್ತೆ ಇಲ್ಲಿ ಏನೈತಿಲ್ಲ ನಿಮ್ಗೆ ಯಾವ ಫೋನ್ ನೆಟ್ವರ್ಕ್, ಶಾಂತವಾದ ಸ್ಥಳದೊಳಗೆ ನಿರ್ಭಯವಾದ ವಾತಾವರಣದೊಳಗೆ ಶಾಂತವಾಗಿ ಕುಳಿತು ಬಿಟ್ಟ ಅವನು. ಇಲ್ಲಿ ಬರ್ಬೇಕು.
ನಾವಿಲ್ಲಿ ನೋಡ್ತಾ ಇರುವುದು ತಾಯಿ ಭದ್ರಕಾಳಿ, ವೀರಭದ್ರೇಶ್ವರನ ಬದಲಾಗಿ ಭದ್ರಕಾಳಿ ಇಲ್ಲಿ ನೆಲೆಸಿರ್ತಕ್ಕಂಥದ್ದು, ಗುಗ್ಗುಳದ ಸೇವೆಯನ್ನು ಸ್ವೀಕರಿಸ್ತಾ ಇರ್ತಕ್ಕಂಥದ್ದು. ಬಹುಶಃ ಜಗತ್ತಿನ ಏಕೈಕ ಹಾಗೂ ಮೊಟ್ಟ ಮೊದಲ ಶಿವಲಿಂಗ ಬಿಸಿನೀರಿನಿಂದ ಅಭಿಷೇಕವನ್ನು ಮಾಡ್ತಕ್ಕಂಥ ಒಂದು ವಿಶಿಷ್ಟ ಪ್ರತೀತಿ ಇಲ್ಲಿದೆ. ಏಳು ಹೆಡೆಯ ಸರ್ಪಾಕೃತಿಯಲ್ಲಿರ್ತಕ್ಕಂತಹ ಬಂಡೆಗಲ್ಲಿನ ಅಡಿಯಲ್ಲಿ ನೆಲೆಸಿರ್ತಕ್ಕಂತಹ ಪರಶಿವ ಶ್ರೀಶೈಲ ಮಲ್ಲಿಕಾರ್ಜುನನ ಉಗಮಸ್ಥಾನ ಮೂಲ ರೂಪ. ರಮ್ಯವಾದ ಹಾಗೂ ಪ್ರಶಾಂತವಾದಂತಹ ಪ್ರಕೃತಿಯ ಸೌಂದರ್ಯ ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲದು. ಈ ಒಂದು ಕ್ಷೇತ್ರ ನಮ್ಮ ಪಕ್ಕದಲ್ಲೇ ಇದೆ ಎಂಬತಕ್ಕಂಥದ್ದು ಅತ್ಯಂತ ಹೆಮ್ಮೆಯನ್ನು ನೀಡತಕ್ಕಂತಹ ಒಂದು ವಿಚಾರ. ತಾಯಿ ಘಟಪ್ರಭೆಯ ವಿಹಂಗಮ ನೋಟ.